ಈ ತಿಂಗಳು ಸೆಪ್ಟೆಂಬರ್ 18ನೇ ತಾರೀಕು ಚಂದ್ರಗ್ರಹಣ ಸಂಭವಿಸುತ್ತದೆ. ನಮ್ಮ ಹಿಂದೂ ಧರ್ಮದಲ್ಲಿ ಚಂದ್ರಗ್ರಹಣಕ್ಕೆ ತುಂಬ ಪ್ರಾಮುಖ್ಯತೆ ಇದೆ. ಚಂದ್ರಗ್ರಹಣದ ದಿನ ಮಾಡುವ ಕೆಲವು ತಪ್ಪುಗಳಿಂದ ನಿಮ್ಮ ಜಾತಕದಲ್ಲಿ ದೋಷಗಳು ಏರ್ಪಡುತ್ತವೆ ಎಂದು ಹೇಳಲಾಗುತ್ತದೆ. ಸೆಪ್ಟೆಂಬರ್ 18ನೇ ತಾರೀಕು ಬೆಳಿಗ್ಗೆ 6:11 ಚಂದ್ರಗ್ರಹಣ ಪ್ರಾರಂಭವಾಗಿ ಬೆಳಗ್ಗೆ 10:17 ಮುಗಿಯುತ್ತದೆ. ಒಟ್ಟು 4 ಗಂಟೆ 6 ನಿಮಿಷಗಳ ಕಾಲ ಗ್ರಹಣ ಇರುತ್ತದೆ. ಹಾಗಾಗಿ ಈ ಸಮಯದಲ್ಲಿ ಆಕಸ್ಮಿಕವಾಗಿಯೂ ಕೂಡ ಕೆಲವು ತಪ್ಪುಗಳನ್ನು ಮಾಡಬಾರದು ಎಂದು ಪಂಡಿತರು ಹೇಳುತ್ತಾರೆ. ಒಂದು ವೇಳೆ ಮಾಡಿದರೆ ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಮುಖ್ಯವಾಗಿ ಗ್ರಹಣ ಸಮಯಕ್ಕೆ ಮೊದಲೇ ಬೆಳಿಗ್ಗೆ ಬೇಗ ಎದ್ದು ತಿಂಡಿಯನ್ನು ತಯಾರು ಮಾಡಿ ತಿಂದುಬಿಡಿ. ಈ ಗ್ರಹಣ ಸಮಯದಲ್ಲಿ ಅಡುಗೆ ಮನೆಯಲ್ಲಿ ಯಾವ ಕೆಲಸವನ್ನು ಮಾಡಬೇಡಿ. ಮುಖ್ಯವಾಗಿ ಗ್ರಹಣ ಸಮಯದಲ್ಲಿ ಆಹಾರವನ್ನು ತಯಾರು ಮಾಡಬಾರದು. ಚಂದ್ರಗ್ರಹಣ ಇರುವಷ್ಟು ಸಮಯ ಏನನ್ನು ತಿನ್ನಬಾರದು. ಹಾಗಾಗಿ ಈ ಗ್ರಹಣ ಸಮಯದಲ್ಲಿ ನಿಮ್ಮ ಅಡುಗೆ ಮನೆಯಲ್ಲಿರುವಂತಹ ಸ್ಟೌವನ್ನು ಹಚ್ಚಿ ಅಡುಗೆ ಮಾಡಬಾರದು. ಈ ಗ್ರಹಣ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ಮಾಡಿರುವ ಆಹಾರ ಪದಾರ್ಥಗಳ ಮೇಲೆ ತುಳಸಿ ಎಲೆಗಳನ್ನು ಅಥವಾ ಗರಿಕೆ ಆಗಲಿ ಹಾಕಬೇಕು. ಈ ರೀತಿ ಮಾಡಿದರೆ ಆಹಾರ ಕಲುಷಿತ ಆಗದ ಹಾಗೆ ಇರುತ್ತದೆ. ಹಾಗೆಯೇ ಗ್ರಹಣ ಸಮಯದಲ್ಲಿ ಬಟ್ಟೆಗಳನ್ನು ಒಗೆಯಬಾರದು. ಚಂದ್ರಗ್ರಹಣ ಸಮಯದಲ್ಲಿ ಕೂದಲನ್ನು ಕತ್ತರಿಸಿಕೊಳ್ಳುವುದು, ಉಗುರು ಕತ್ತರಿಸುವುದು ಮಾಡಬಾರದು. ಮನೆಯಲ್ಲಿ ಯಾರೊಂದಿಗೂ ಜಗಳವನ್ನು ಆಡಬೇಡಿ. ಏಕೆಂದರೆ ಗ್ರಹಣ ಸಮಯದಲ್ಲಿ ಮನೆಯಲ್ಲಿ ವಿವಾದಗಳು ಜರುಗಿದರೆ ನಿಮ್ಮ ಮನೆಗೆ ಅನಿಷ್ಟ ಎಂದು ಹೇಳಲಾಗುತ್ತದೆ. ಹಾಗಾಗಿ ಗ್ರಹಣ ಸಮಯದಲ್ಲಿ ಕೋಪಕ್ಕೆ ದೂರವಾಗಿರಿ. ಹಾಗೇನೇ ದೇವರ ಮನೆಯಲ್ಲಿರುವಂತಹ ದೇವರ ವಿಗ್ರಹಗಳನ್ನು ಆಕಸ್ಮಿಕವಾಗಿಯೂ ಕೂಡ ಮುಟ್ಟಬಾರದು. ಹಾಗೇನೇ ಗ್ರಹಣ ಸಮಯದಲ್ಲಿ ದೇವಸ್ಥಾನಕ್ಕೆ ಹೋಗಬಾರದು. ನಿಮ್ಮ ಮನೆಯಲ್ಲಿರುವಂತಹ ತುಳಸಿ ಗಿಡವನ್ನು ಸಹ ಮುಟ್ಟಬಾರದು. ಚಂದ್ರಗ್ರಹಣ ಸಮಯದಲ್ಲಿ ಚಾಕು, ಕತ್ತಿಗಳನ್ನು ಉಪಯೋಗಿಸಬಾರದು. ಮನೆಯಲ್ಲಿರುವಂತಹ ಪ್ರತಿಯೊಬ್ಬರೂ ಗ್ರಹಣ ಮೊದಲಾಗುವ ಮೊದಲು ಮತ್ತು ನಂತರ ಖಂಡಿತವಾಗಿ ತಲೆ ಸ್ನಾನ ಮಾಡಿಕೊಳ್ಳಬೇಕು. ನೀವು ಸ್ನಾನ ಮಾಡುವಾಗ ಆ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿಕೊಂಡು ಸ್ನಾನ ಮಾಡಿ. ಈ ರೀತಿ ಮಾಡಿದರೆ ನಿಮ್ಮ ಜಾತಕದಲ್ಲಿರುವಂತಹ ದೋಷಗಳೆಲ್ಲ ತೊಲಗಿ ಹೋಗುತ್ತದೆ. ಗ್ರಹಣ ಪೂರ್ತಿಯಾದ ನಂತರ ತಲೆ ಸ್ನಾನ ಮಾಡಿ ಮನೆಯೆಲ್ಲ ಶುಚಿ ಮಾಡಿಕೊಳ್ಳಬೇಕು. ಮನೆಯನ್ನು ಹೊರೆಸುವಾಗ ನೀರಿಗೆ ಸ್ವಲ್ಪ ಕಲ್ಲು ಉಪ್ಪನ್ನು ಹಾಕಿ ಮನೆಯನ್ನು ಹೊರೆಸಿಕೊಂಡರೆ ನಿಮ್ಮ ಮನೆಗೆ ಇರುವ ದರಿದ್ರವೆಲ್ಲ ದೂರವಾಗುತ್ತದೆ. ಈ ಗ್ರಹಣದ ದಿನ ಮನೆಯನ್ನು ಶುಚಿ ಮಾಡದ ಹಾಗೆ ಇದ್ದರೆ ಮನೆಯಲ್ಲಿ ದರಿದ್ರ ದೇವತೆ ಬಂದು ಕುಳಿತುಕೊಳ್ಳುತ್ತಾಳೆ. ಹಾಗೇನೆ ಮನೆಯಲ್ಲಿ ಅರಿಶಿಣದ ನೀರನ್ನು ಚೆಲ್ಲಬೇಕು. ನಿಮಗೆ ಇರುವ ಹಣದ ಸಮಸ್ಯೆಯೆಲ್ಲ ತೊಲಗಿ ಹೋಗಬೇಕು ಅಂದರೆ ನಿಮ್ಮ ಪೂಜೆ ಮನೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ದೇವರಿಗೆ ಪೂಜೆ ಮಾಡಿದರೆ ಆರ್ಥಿಕ ಕಷ್ಟಗಳೆಲ್ಲ ತೀರಿ ಹೋಗುತ್ತದೆ.
ಹಾಗೇನೇ ಗ್ರಹಣ ಸಮಯದಲ್ಲಿ ಮನೆಯ ಮುಂದೆ ರಂಗೋಲಿ ಹಾಕಬಾರದು. ಗ್ರಹಣದ ದಿನ ಮನೆಯ ಮುಂದೆ ರಂಗೋಲಿ ಹಾಕಿದರೆ ಮನೆಯೊಳಗೆ ಕೆಟ್ಟ ಶಕ್ತಿಗಳು ಆಕರ್ಷಿಸುತ್ತವೆ ಎಂದು ನಂಬಿಕೆ. ಹಾಗಾಗಿ ಗ್ರಹಣದ ದಿನ ರಂಗೋಲಿ ಹಾಕುವುದು ಅಷ್ಟು ಒಳ್ಳೆಯದಲ್ಲ. ಗ್ರಹಣ ಪೂರ್ತಿಯಾದ ನಂತರ ನೀವು ರಂಗೋಲಿ ಹಾಕಿಕೊಳ್ಳಬಹುದು. ಹಾಗೇನೇ ಈ ದಿನ ಮನೆಯಲ್ಲಿ ಶುಭ ಕಾರ್ಯಗಳನ್ನು ಮಾಡಬಾರದು. ಮನೆಯಲ್ಲಿ ತುಳಸಿ ಗಿಡ ಇದ್ದರೆ ಗ್ರಹಣ ಪೂರ್ತಿಯಾದ ನಂತರ ತುಳಸಿ ಗಿಡದ ಮೇಲೆ ಅರಿಶಿಣದ ನೀರನ್ನು ಚೆಲ್ಲಿ ಶುದ್ಧಿ ಮಾಡಬೇಕು. ಹಾಗೆಯೇ ಪೂಜೆ ಮನೆಯಲ್ಲಿ ಕೂಡ ಅರಿಶಿಣದ ನೀರನ್ನು ಚೆಲ್ಲಿ ದೇವರ ಫೋಟೋಗಳನ್ನು ಶುಚಿ ಮಾಡಿಕೊಳ್ಳಬೇಕು. ಇದರಿಂದ ಗ್ರಹಣದಿಂದ ಏರ್ಪಟ್ಟ ನೆಗೆಟಿವ್ ಎನರ್ಜಿ ಎಲ್ಲ ತೊಲಗಿ ಹೋಗುತ್ತದೆ. ಈ ಗ್ರಹಣದ ದಿನ ರಾತ್ರಿ ಚಂದ್ರನನ್ನು ನೋಡುತ್ತಾ ನಿಮ್ಮ ಮನಸ್ಸಿನಲ್ಲಿರುವಂತಹ ಕೋರಿಕೆಗಳನ್ನು ಹೇಳಿಕೊಂಡು ನಮಸ್ಕಾರ ಮಾಡಿಕೊಂಡರೆ ಈಡೇರುತ್ತದೆ. ಹಾಗೇನೇ ಈ ಗ್ರಹಣದ ದಿನ ನಿಮ್ಮ ಮನೆಗೆ ಕಾಗೆ ಅಥವಾ ಪಕ್ಷಿಗಳು ಬಂದರೆ, ನಿಮ್ಮ ಮನೆಯ ಬಳಿಗೆ ಬಂದರೆ ಅವುಗಳಿಗೆ ಸ್ವಲ್ಪ ಅಕ್ಕಿ ಕಾಳುಗಳನ್ನು ಹಾಕಿ ಈ ರೀತಿ ಮಾಡುವುದರಿಂದ ಪಿತೃದೇವತೆಗಳ ಆಶೀರ್ವಾದದಿಂದ ಮನೆಯಲ್ಲಿ ಯಾವ ಕಷ್ಟಗಳು ಇಲ್ಲದೆ ಅಷ್ಟ ಐಶ್ವರ್ಯಗಳಿಂದ ಜೀವಿಸುತ್ತೀರಾ. ಮುಖ್ಯವಾಗಿ ಈ ದಿನ ಮಾಂಸಾಹಾರವನ್ನು ಸೇವಿಸಬಾರದು. ಹಾಗೇನೇ ಈ ದಿನ ನೀವು ಸೇವಿಸುವಂತಹ ಆಹಾರದಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇಲ್ಲದ ಹಾಗೆ ಜಾಗ್ರತೆಯನ್ನು ವಹಿಸಿಕೊಳ್ಳಬೇಕು.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.